ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ಮಾಂಗಲ್ಯ ಸರಗಳ ಡಿಸೈನಲ್ಲಿ ನಾನಾ ರೀತಿಯ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಎಲ್ಲನೂ ಸಹ ಮೋಪಿರುವಂತಹ ಮಾಂಗಲ್ಯ ಸರಗಳು, ಅದರಲ್ಲೂ ತುಂಬಾ ವೈಟ್ ಸ್ಟೋನಲ್ಲಿ ಮಾಡಿರುವಂಥ ಮೋಪು ನೀವು ನೋಡ್ಬೋದು. ಇಷ್ಟ ಆದರೆ ಪ್ರೇಮ್ ಶಿವ ಜ್ಯುವೆಲರ್ಸ್ಗೆ ದಾಬಸ್ಪೇಟೆಗೆ ಒಂದು ಸಲ ಭೇಟಿ ಕೊಡಿ. ಸೊ ಹದಿನೈದರಿಂದ ಇಪ್ಪತ್ತು ಗ್ರಾಮ್ಗೆ ಮಾಡಿಸ್ಕೊಳ್ಳಿ. ಬನ್ನಿ, ಇವೆಲ್ಲ ಸೊ ಒನ್ ಲೇಯರಲ್ಲಿ ಬಂದಿರುವಂತಹ ಪ್ಲೈನ್ ಮಾಂಗಲ್ಯ ಚೈನ್ಗೆ ಮೋಪ್ನ ಅಡಾಪ್ಟ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದ್ದಾವೆ ಮೋಪ್ ಅಂತೆ, ಒಂದಾತನೊಂದು ಅಟ್ರಾಕ್ಟಿವ್ ಆಗಿದ್ದಾವೆ. ಮೋಪಲ್ಲೂ ತೋರಿಸ್ತಾ ಇದ್ದಾರೆ ನೋಡಿ. ನೀವು ಈ ರೀತಿಯ ಡಿಸೈನ್ಸ್ ಬೇಕಾದ್ರೆ ಹಾಕ್ಸ್ಕೊಬೋದು, ಇಲ್ಲ ನಮಗೆ ಜೇಡ ವರ್ಕ್ ಇರುತ್ತಲ್ಲ ಆ ಥರ ಡಿಸೈನ್ಸ್ ಬೇಕು ಅಂದರೆ ಆ ಥರ ಹಾಕ್ಸ್ಕೊಬೋದು, ಇಲ್ಲ ನಿಮ್ಮ ನಾರ್ಮಲಾಗೆ ಸೊ ಪೆಂಡೆಂಟ್ ಥರ ಬರುತ್ತಲ್ಲ ಆ ಥರ ಹಾಕ್ಸ್ಕೊಬೋದು. ಒಂದು ಎಷ್ಟು ಥರ ಬೇಕೋ ಅಷ್ಟು ಥರ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟು ನಾನು ಹೇಳೋ ಪ್ರಕಾರ ಏನಪ್ಪ ಅಂದರೆ ಹದಿನೈದು ಇಪ್ಪತ್ತು ಗ್ರಾಮಲ್ಲಿ ಮಾಡಿಸ್ಕೊಳ್ಳುವಂಥ ಮಾಂಗಲ್ಯ ಸರಕ್ಕೆ ಮೋಪ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊಳ್ಳುವಂಥ ಮಾಂಗಲ್ಯ ಸರಕ್ಕೆ ಮೋಪಿನ ಅವಶ್ಯಕತೆ ಇರಲ್ಲ. ಆದರೂ ಕೆಲವರು ಇಷ್ಟಪಟ್ಟು ಹಾಕಿಸ್ಕೊಳ್ತಾರೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಒಂದು ಕಡೆ ಸ್ಯಾರಿ ವೇರ್ ಸೆರಗು ಇರುತ್ತೆ, ಮತ್ತೊಂದು ಕಡೆ ಮೋಪ್ ಡಿಸೈನ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಮೋಪು ಈಗ ಹೊಸ್ದಾಗಿ ಮಾಡಿಸ್ಕೊಡ್ತಾ ಇದ್ದಾರೆ. ನೀವು ಮಾಡಿಸ್ಕೊಬೇಕು ಅಂದರೆ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಹೋಗಿ. ಬನ್ನಿ, ಲಲಿತಾ ಜ್ಯುವೆಲರ್ಸ್ ಅವರು ಹೊಸ್ದಾಗಿ ಆಫರಲ್ಲಿ ಮೋಪಲ್ಲಿ ತೋರಿಸ್ತಾ ಇದ್ದಾರೆ. ಅವರು ತೋರಿಸ್ತಾ ಇರುವ ಮೋಪ್ ಡಿಸೈನ್ಸಲ್ಲಿ ಮಾವಿನಕಾಯಿ ಡಿಸೈನ್ಸ್ ಥರ ಬಂದಿದೆ. ಅದರಲ್ಲಿ ಲೀವ್ಸ್ ಡಿಸೈನ್ಸಲ್ಲಿ ಗ್ರೀನ್ ಕಲರ್ ಕಾಂಬಿನೇಷನ್ ಸ್ಟೋನು ಮತ್ತು ಪಿಂಕ್ ಕಲರು ಎಲ್ಲನೂ ಸಹ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೀವು ಎಲ್ಲರೂ ನೋಡಿರ್ತೀರ, ಅವಲಕ್ಕಿ ಸರಕ್ಕೆ ಮೋಪ್ ಬಂದಿರುತ್ತಲ್ಲ ಆ ಥರ ಈಗ ಎಲ್ಲ ಮಾಂಗಲ್ಯ ಸರಕ್ಕೆ ಮೋಪ್ ಮಾಡಿಸ್ಕೊತಾ ಇದ್ದಾರೆ. ಟೂ ಇನ್ ಲೈನ್ ಅಂದರೆ ಟೂ ಲೈನ್ ತಾಲಿ ಚೈನ್ಸ್ ಬಂದಿರುವು ಎಲ್ಲನೂ ಸಹ ಟೂ ಲೈನ್ ತಾಲಿ ಚೈನ್ಸು. ಟೂ ಲೈನ್ ತಾಲಿ ಚೈನ್ಸ್ಗೆ ಜಾಸ್ತಿ ಮೋಪ್ ಹಾಕ್ಸಿರ್ತಾರೆ, ನೀವು ನೋಡ್ಬೋದು. ಯಾಕಂದರೆ ಒಂದು ಅರವತ್ತರಿಂದ ಎಂಬತ್ತು ಗ್ರಾಮಲ್ಲಿ ಫಿನಿಶ್ ಆಗಿರ್ತವೆ. ಮೋಪ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಮಾಡಿಸ್ಕೊಂಡಿರ್ತಾರೆ. ಈ ಒಂದು ಪಿ ಪಿಕಾಕ್ ಡಿಸೈನ್ಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೋಡಿ, ಮೋಪಲ್ಲಿ ಪಿಕಾಕ್ ಡಿಸೈನ್ಸು ಎಷ್ಟು ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಮತ್ತೊಂದು ಥರ ಮೈ ಮೋಫ್ಗಳು ತೊಗೊಂಬಂದೆ. ಇವೆಲ್ಲ ಮೋಫ್ ಡಿಸೈನು, ಎಲ್ಲ ಸರಗಳು ಇಪ್ಪತ್ತು ಗ್ರಾಮಲ್ಲಿ ಫಿನಿಶ್ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ.